ಒಂದು ಕಾಲದಲ್ಲಿ ಬೆಟ್ಟಗಳ ಮಧ್ಯೆ ಹಸಿರು ತುಂಬಿದ ಕಣಿವೆಯಲ್ಲೊಂದು ಹಳೆಯ ದೊಡ್ಡ ಮರ ಇತ್ತು. ಆ ಮರ ಎಲ್ಲರಿಗೂ ಆಶ್ರಯ. ಬಿಸಿಲಾದಾಗ ನೆರಳು, ಮಳೆ ಬಂದಾಗ ಆಸರೆ, ಹಕ್ಕಿಗಳಿಗೆ ಗೂಡು, ಪ್ರಾಣಿಗಳಿಗೆ ವಿಶ್ರಾಂತಿ. ಆ ಮರದ ಬಳಿ ಬಂದ ಎಲ್ಲರಿಗೂ ಅದು ಯಾವತ್ತೂ ಇಲ್ಲ ಅನ್ನಲಿಲ್ಲ. ಪ್ರತಿದಿನ ಕೋತಿ ಅದರ ಕೊಂಬೆಗಳಲ್ಲಿ ಜಿಗಿಯುತ್ತಿತ್ತು. ಮೇಕೆ ಅದರ ಎಲೆಗಳನ್ನು ತಿಂದು ಹೋಗುತ್ತಿತ್ತು. ಮನುಷ್ಯರು ಅದರ ನೆರಳಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತಿದ್ದರು. ಮರವೂ ಸಂತೋಷಪಡುತ್ತಿತ್ತು. ನಾನು ಎಲ್ಲರಿಗೂ ಉಪಕಾರ ಮಾಡುತ್ತಿದ್ದೇನೆ, ಅದಕ್ಕಾಗಿಯೇ ನನ್ನನ್ನು ಎಲ್ಲರೂ ಪ್ರೀತಿಸುತ್ತಾರೆ ಎಂದು ಅದು ನಂಬಿತ್ತು. ಆದರೆ ಕಾಲ ಕಳೆದಂತೆ ಏನೋ ಬದಲಾಗತೊಡಗಿತು. ಕೋತಿ ಎಲೆಗಳನ್ನು ಕಿತ್ತು ಧನ್ಯವಾದ ಹೇಳದೇ ಹೋದಿತು. ಮೇಕೆ ಕೊಂಬೆಗಳನ್ನು ಮುರಿದುಕೊಂಡು ಹೋದಳು. ಮನುಷ್ಯರು ನೆರಳು ಪಡೆದು ಕತ್ತರಿ ಹಾಕಿ ಮರ ಕತ್ತರಿಸಲು ಆರಂಭಿಸಿದರು. ಮರ ಏನೂ ಹೇಳಲಿಲ್ಲ, ಏಕೆಂದರೆ ಅದು ಒಳ್ಳೆಯದಾಗಿರಬೇಕು ಎಂದುಕೊಂಡಿತ್ತು. ಒಂದು ದಿನ ಗಾಳಿ ಬಲವಾಗಿ ಬೀಸಿತು. ಮರದ ಕೊಂಬೆಗಳು ಮುರಿದವು, ಎಲೆಗಳು ಉದುರಿದವು. ಮರ ಒಳಗೊಳಗೆ ನೋವಿನಿಂದ ನರಳಿತು. ಆದರೆ ಯಾರೂ ಕೇಳಲಿಲ್ಲ. ನಿನಗೆ ನೋವಾಗುತ್ತಿದೆಯೇ? ಮರದ ಒಳಗೆ ಒಂದು ಪ್ರಶ್ನೆ ಹುಟ್ಟಿತು. ನಾನು ಎಲ್ಲರಿಗೂ ಕೊಟ್ಟಿದ್ದೇನೆ, ಆದರೆ ನನಗೆ ಏನು ಉಳಿದಿದೆ? ಆ ರಾತ್ರಿ ಮರ ಮೌನವಾಗಿ ಅತ್ತಿತು. ಮುಂದಿನ ದಿನ ಹಳೆಯ ಗೂಬೆ ಒಂದು ಮರದ ಬಳಿ ಕುಳಿತುಕೊಂಡಿತು. ಅದು ಬಹಳ ಕಾಲ ಬದುಕಿದ ಜ್ಞಾನಿ. ಗೂಬೆ ಕೇಳಿತು, ನೀನು ಇಷ್ಟು ದುರ್ಬಲನಾಗಿ ಕಾಣುತ್ತಿದ್ದೀಯಲ್ಲ? ಮರ ಹೇಳಿತು, ನಾನು ಎಲ್ಲರಿಗೂ ಕೊಟ್ಟೆ, ಆದರೂ ನಾನು ಖಾಲಿಯಾಗಿದ್ದೇನೆ. ಗೂಬೆ ನಿಧಾನವಾಗಿ ಹೇಳಿತು, ನೀನು ದಯಾಳು ಅಲ್ಲ, ನೀನು ಯಾವತ್ತೂ ಲಭ್ಯವಾಗಿದ್ದೀಯಾ? ಮರ ಗೊಂದಲಗೊಂಡಿತು. ಗೂಬೆ ಮುಂದುವರೆಸಿತು, ಯಾವುದು ಯಾವತ್ತೂ ಉಚಿತವಾಗಿರುತ್ತದೋ ಅದರ ಮೌಲ್ಯ ಕಡಿಮೆಯಾಗುತ್ತದೆ. ನೀನು ಗಡಿ ಹಾಕದೆ ಕೊಟ್ಟಿದ್ದೀಯಾ, ಅದಕ್ಕೆ ನಿನ್ನನ್ನು ಬಳಸಿಕೊಂಡಿದ್ದಾರೆ. ಮರ ಕೇಳಿತು, ಅಂದರೆ ನಾನು ಕೊಡುವುದೇ ತಪ್ಪೇ? ಗೂಬೆ ನಗುತ್ತಾ ಹೇಳಿತು, ಕೊಡುವುದು ತಪ್ಪಲ್ಲ, ಆದರೆ ನಿನ್ನನ್ನು ನೋಯಿಸುವವರಿಗೆ ಕೊಡುವುದು ಅಪಾಯ. ಅಂದು ಬೆಳಿಗ್ಗೆ ಮರ ಒಂದು ನಿರ್ಧಾರ ತೆಗೆದುಕೊಂಡಿತು. ಮೇಕೆ ಮತ್ತೆ ಎಲೆ ಕಿತ್ತುಕೊಳ್ಳಲು ಬಂದಾಗ ಮರ ಬಾಗಲಿಲ್ಲ. ಕೋತಿ ಕೊಂಬೆ ಮುರಿಯಲು ಬಂದಾಗ ಮರ ಬಗ್ಗಲಿಲ್ಲ. ಪ್ರಾಣಿಗಳು ಮಾತನಾಡಿಕೊಂಡವು, ಈ ಮರ ಬದಲಾಗಿದೆ, ಇದು ಸ್ವಾರ್ಥಿ ಆಗಿದೆ. ಆದರೆ ಮರ ಮೊದಲ ಬಾರಿಗೆ ಹಗುರಾಗಿ ಅನುಭವಿಸಿತು. ಕೆಲವು ದಿನಗಳಲ್ಲಿ ಹಲವರು ಬರಲೇ ಇಲ್ಲ. ಆದರೆ ಕೆಲವರು ಬಂದರು. ನಿಧಾನವಾಗಿ, ಗೌರವದಿಂದ. ಒಂದು ಪುಟ್ಟ ಹಕ್ಕಿ ಬಂತು. ನಾನು ಗೂಡು ಕಟ್ಟಿಕೊಳ್ಳಬಹುದಾ ಎಂದು ಕೇಳಿತು. ಮರವೂ ಒಪ್ಪಿತು.
ಅದು ಕಿತ್ತುಕೊಳ್ಳಲಿಲ್ಲ. ಹೊಸ ಎಲೆಗಳು ಬಂದವು. ಅದು ಕಾಪಾಡಿತು. ಹೊಸ ಜೀವ ಹುಟ್ಟಿತು. ಒಂದು ಸಂಜೆ ಗೂಬೆ ಮತ್ತೆ ಬಂತು. ಇಗೋ, ನೀನು ಚೆನ್ನಾಗಿ ಕಾಣುತ್ತಿದ್ದೀಯಾ ಅಂದಿತು. ಮರ ನಗುಮುಖದಿಂದ ಹೇಳಿತು, ನಾನು ಇನ್ನೂ ಕೊಡುತ್ತೇನೆ, ಆದರೆ ಈಗ ನನ್ನನ್ನೇ ನಾಶ ಮಾಡಿಕೊಂಡು ಅಲ್ಲ. ಗೂಬೆ ಹೇಳಿತು, ಇದೇ ಜ್ಞಾನ. ಒಳ್ಳೆಯತನ ಮಹತ್ವವಾದುದು. ಆದರೆ ಗಡಿಯಿಲ್ಲದ ಒಳ್ಳೆಯತನ ಆತ್ಮಹಾನಿ. ಇಲ್ಲ ಅನ್ನುವುದು ಸ್ವಾರ್ಥವಲ್ಲ, ಅದು ಸ್ವಾಭಿಮಾನ. ನಿನ್ನ ಶಕ್ತಿ ಅಮೂಲ್ಯ. ಅದನ್ನು ಗೌರವಿಸುವವರಿಗೆ ಮಾತ್ರ ಕೊಡು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ಕಥೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ಧನ್ಯವಾದಗಳು.